ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ನನ್ನ ಎಲ್ಲ ಸ್ನೇಹಿತೆಯರಿಗೆ. ಡಾಕ್ಟರ್ ಪರಿಮಳಾ ದೇವಿ, ಗರ್ಭಿಣಿ ಹಾಗೂ ಸ್ತ್ರೀ ರೋಗ ತಜ್ಞರು. ಹೊಸ ವರ್ಷ ಬಂತು, ಇನ್ನೇನು 8 ದಿವಸ. ನಾವು ಮಾಡಿರೋ ಒಂದು ಎಲ್ಲ ಒಂದು ಕ್ಷಣಗಳನ್ನು, ಒಂದು ಒಳ್ಳೆಯ ಕ್ಷಣಗಳನ್ನು ನಾವು ಮತ್ತೊಮ್ಮೆ ನೆನೆಯುತ್ತಾ 2023ಗೆ ವಿದಾಯ ಹೇಳಿ 2024ನ್ನು ನಾವು welcome ಮಾಡುವ ಸಮಯ ಅನ್ಬೋದು, ಸುಸ್ವಾಗತಿಸುವ ಸಮಯ. ಈಗಷ್ಟೇ 19, 20, 21 ನನ್ನ ಕರೋನಾ ಒಂದು ಪೀಡೆಯಿಂದ ಕಳೆದು 22 ಇಂದ ಸ್ವಲ್ಪ ನಾವು ಸರಾಗವಾಗಿ ಉಸಿರಾಡಿ ಒಬ್ಬರಿಗೊಬ್ಬರು ಹಾಯಾಗಿ ನಾವು ಒಂದು ಮಾಸ್ಕನ್ನು ತೆಗೆದು ಓಡಾಡುವಂಥ ಸಮಯ ಬಂದಿದೆ. ಆದರೆ ಈಗಾಗಲೇ ಇನ್ನೇನು ಅದು ಸಂತೋಷ ಇವಾಗಷ್ಟೇ ಒಂದು ರೀತಿಯಿಂದ ನಾವು ಜಾಸ್ತಿಯಾಗಿ ಅನುಭವಿಸ್ತಾ ಇರುವಾಗ ಈ ಹೊಸ ವರ್ಷದಲ್ಲಿ ನಮ್ಮ ಇರುವ ಎಲ್ಲ ರಜೆಗಳನ್ನು ಹಾಕಿ ಎಲ್ಲ ಮನೆಯ ಮಂದಿಗಳು ಎಲ್ಲರೂ ಸೇರಿ ಫ್ಯಾಮಿಲಿ ಮೆಂಬರ್ಸು ಅಲ್ಲಿ ಇಲ್ಲಿ ಓಡಾಡೋದು, ಸ್ವಲ್ಪ ಫ್ರೆಂಡ್ಸ್ಗಳನ್ನು ಮಾತಾಡಿಸ್ಕೊಂಡು ಬರೋದು ಮತ್ತು ಕೂಡ ಒಂದು ಸ್ವಲ್ಪ ಸಂತೋಷ ಸಮಾರಂಭಗಳಲ್ಲಿರೋದು, ಇಂಥದ್ದೆಲ್ಲ ಮಾಡುವಾಗ ಬಂದಿರುವ ಮತ್ತೆ ಕರೋನಾ ಒಂದು ಕೆಲವು ಇನ್ಸಿಡೆನ್ಸ್ಗಳು ನಮ್ಮನ್ನು ಸ್ವಲ್ಪ ಹತಾಶೆಗೊಳಿಸಿದೆ ಅನ್ಬೋದು. ಅದರಲ್ಲೂ ವಿಶೇಷವಾಗಿ ನಮ್ಮ ಗರ್ಭಿಣಿ ಸ್ತ್ರೀಯರು ಪಾಪ ಮೊದಲೇ ಹೆದರ್ಕೊಂಡ್ಬಿಟ್ಟಿರ್ತಾರೆ, ಮೊದಲನೇ ಮೃದುವಾಗಿ ಅವರು ತುಂಬಾ ಒಂದು ಮನಸ್ಸುಳ್ಳವರಾಗಿರ್ತಾರೆ. ಅಂಥ ಸಮಯದಲ್ಲಿ ಅವ್ರಿಗೆ ಏನೋ ಒಂದು ವಾಂತಿನೇ ಇರ್ಬೋದು, ಅವ್ರಿಗೆ ಇನ್ನೊಂದು ಪ್ರಾಬ್ಲಮೇ ಇರ್ಬೋದು, ಅದಕ್ಕೆ ಅವರು ನಿತ್ರಾಣ ಹೊಂದಿರುವಾಗ ಈ ಕರೋನಾ ಅನ್ನೋ ಒಂದು ವಿಷಯನ ಅವರು ಕಿವಿಗೆ ಬಿದ್ದಿದ್ದೇ ತುಂಬ ಗಾಬರಿಯ ಒಳಗಾಗಿದ್ದಾರೆ. ನೀವು ಗಾಬರಿಯಾಗೋ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವಾಗ ಇಲ್ಲಿ ಅಂತಂದರೆ, ಕರೋನಾ ವ್ಯಾಕ್ಸಿನ್ ನೀವು ಆಲ್ರೆಡಿ ತೊಗೊಂಡಿದ್ದೀರಾ, ಹೌದು ತಾನೇ? ನೀವು ವ್ಯಾಕ್ಸಿನ್ ತೊಗೊಂಡಿರೋದ್ರಿಂದ ಅಂಥ ಗಾಬರಿ ಆಗೋಂಥ ಒಂದು ಸನ್ನಿವೇಶ ಇಲ್ಲವೇ ಇಲ್ಲ. ಮತ್ತು ಈಗ ಬಂದಿರುವ ಈ ತಳಿ ಏನಂತೀವಿ, ಜೆನ್ ತಳಿ, ಅಷ್ಟು ಒಂದು ವಿರುಲೆನ್ಸ್ ಅಂತ ಅಥವಾ ಒಂದು ಹಾನಿ ಉಂಟು ಮಾಡುವಂತಹ ಒಂದು ತಳಿ ಅಲ್ಲ. ಅದರ ಏನಿದ್ದರೂ ಸ್ವಲ್ಪ ಒಂದೆರಡು ದಿವಸದಲ್ಲಿ ಜ್ವರ ಕೆಮ್ಮನ್ನು ತೋರಿಸಿ ಅದು ತನ್ನಷ್ಟಕ್ಕೆ ತಾನೇ ಹೊರಟೋಗುತ್ತೆ. ನಿಮ್ಮ ರೋಗ ನಿರೋಧಕ ಶಕ್ತಿನ ನೀವು ಚೆನ್ನಾಗಿಟ್ಕೋಬೇಕು. ಒಳ್ಳೆ ಸತ್ವಯುತವಾದ ಆಹಾರ ಇದನ್ನೆಲ್ಲ ಮಾಡಿಕೊಂಡು ನಿಮ್ಮ ಕೈಗಳನ್ನು ಸ್ವಚ್ಛವಾಗಿ ತೊಳ್ಕೊಂಡು ಮತ್ತು ಹೊರಗಡೆ ಜನ ಯಾರ ಜೊತೆ ಮಾತಾಡಬೇಕಾದ್ರೂ ನೀವು ಮಾಸ್ಕ್ ಹಾಕ್ಕೊಳ್ಳೇಬೇಕು. ಅದಲ್ಲದೆ ಮನೆಯಲ್ಲೇ ತುಂಬ ಜನ ಇರೋ ಕುಟುಂಬಗಳು ಇದೆ. ಮನೆಯಲ್ಲಿ ಮಕ್ಕಳು, ಮರಿಗಳು, ಹಿರಿಯರು, ಮುದುಕರು, ಅತ್ತೆ ಮಾವಂದರು ಎಲ್ಲ ಇರುವಂಥ ಒಂದು ತುಂಬಿದ ಕುಟುಂಬದಲ್ಲಿ ಹೆಣ್ಮಕ್ಳು ಗರ್ಭಿಣಿಯರಿದ್ದರೆ ಖಂಡಿತ ನೀವು ಒಬ್ರಿಗೊಬ್ರಿಗೆ ಅತಿ ಹತ್ತಿರದಲ್ಲಿ ಪರಸ್ಪರ ಒಬ್ಬರನ್ನೊಬ್ಬರು ಕೈ ಹಿಡಿದು ಮಾತಾಡಿಸೋದನ್ನು ಬಿಡಿ. ಆದಷ್ಟು ದೂರದಲ್ಲೇ ಇದ್ದು ಆದರೆ ನಿಮಗೆ ಯಾವುದೂ ಸಂಕೋಚ ಇಲ್ಲ ಅಂದರೆ ಮಾಸ್ಕ್ ಕೂಡ ಧರಿಸ್ಕೊಂಡು ಒಬ್ಬರನ್ನೊಬ್ಬರನ್ನು ನೋಡ್ಕೊಳ್ಳೋಂಥ ಪರಿಸ್ಥಿತಿಯನ್ನು ಇಟ್ಕೊಳ್ಳಿ. ಹಾಗೂ ಕೂಡ ಇನ್ನೊಂದೇನು ಅಂದರೆ, ಯಾರಿಗೋ ಮಕ್ಳಿಗೆ ಪಾಪ ಕೆಮ್ಮು ಬಂದಿರ್ಬೋದು, ಸ್ಕೂಲಿಗೆ ಹೋಗ್ತವೆ ಬರ್ತವೆ, ಸೊ ಅಲ್ಲಿನೂ ಕೂಡ ನೀವು ಸ್ವಲ್ಪ ಮುಂಜಾಗ್ರತೆ ಕ್ರಮನ ತಗೋಬೇಕು. ಇದ್ದಕ್ಕಿದ್ದಂಗೆ ಮಕ್ಕಳು ಕೆಮ್ಮುವಾಗ ನೀವು ಸ್ವಲ್ಪ ಹುಷಾರಾಗಿರಿ. ಯಾಕೆಂದರೆ ಗರ್ಭಿಣಿ ಸ್ತ್ರೀಯರಿಗೆ ಸ್ವಲ್ಪ ಇಮ್ಯುನಾಲಜಿಕಲ್ ಪವರ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನೀವು ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ಯಾವುದೇ ಸಮಯದಲ್ಲಿ ಕೆಮ್ಮು ಬಂದರೂ ಏನು ಬಂದರೂ ಯಾವುದೇ ಒಂದು ವಸ್ತುವನ್ನು ಮುಟ್ಟಿದರೂ ಅಲ್ಲಿ ಗಲೀಜು ಅನ್ಸ್ತು ಕಂಡು ಬಂದಲ್ಲಿ ನೀವು ಕೈನ ಆವಾಗವಾಗ ತೊಳ್ಕೊಳ್ಳೇಬೇಕು. ಆದಷ್ಟು ಕೈಯನ್ನು ಕ್ಲೀನಾಗಿ ಸೋಪ್ ಹಾಕಿ ಅಥವಾ ಡಿಟರ್ಜೆಂಟ್ ಹಾಕಿ ತೊಳೆದುಕೊಳ್ಳೋದನ್ನು ರೂಢಿ ಮಾಡಿ. ತೊಳೆದುಕೊಳ್ಳೋದು ಅಂದ ತಕ್ಷಣ ಸುಮ್ಮನೆ ಹಾಗೆ ನೀರು ಹಾಕ್ಕೊಳ್ಳೋದಲ್ಲ, ಆದಷ್ಟು ನಾವು ಆಲ್ರೆಡಿ ಹ್ಯಾಂಡ್ ವಾಶ್ ಮೆಥಡ್ಸ್ನ ಭಾಳ ಸರಿ ಕರೋನಾ ಟೈಮ್ನಲ್ಲೇ ನಿಮಗೆಲ್ಲ ರೂಢಿ ಮಾಡಿದ್ದೇವೆ. ಎಲ್ಲ ಬಟ್ಟೆಗಳನ್ನು ಹಿಂದಿನ ಮುಂದಿನ ಭಾಗವನ್ನು ಹಿಡಿದು ನೀವು ಕೈಗಳನ್ನು ತೊಳ್ಕೊಬೇಕು. ಆಮೇಲೆ ಆದಷ್ಟು ಮಾಸ್ಕನ್ನು ಧರಿಸ್ಬೇಕು.
ಹಾಗೂ ಕೂಡ ಹೊರಗಡೆ ವಿನಾಕಾರಣ ಓಡಾಡಬೇಡಿ. ನಾವೇ ಹೇಳ್ತಿದ್ವಿ, ಹೌದು, ನೀವು ವಾಕಿಂಗ್ ಮಾಡಿ, ಪಾರ್ಕಿಗೆ ಹೋಗಿ ಸ್ವಲ್ಪ ಗಾಳಿ ಕುಡಿದು ಬನ್ನಿ ಅಂತಿದ್ವಿ. ಬಟ್ ಇವಾಗ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿವಸಗಳ ಕಾಲ ಇದು ಹೊರಟೋಗುತ್ತೆ. ಅಲ್ಲಿವರೆಗೂ ನೀವು ಮನೆಯಲ್ಲೇ ಇದ್ಕೊಂಡು ವಾಕಿಂಗು ಅಥವಾ ಯೋಗಾಸನಗಳನ್ನು ಅಥವಾ ಸ್ಟ್ರೆಚಿಂಗ್ ಎಕ್ಸಸೈಸಸ್ನು, ಮೆಡಿಟೇಷನ್ನು ಈ ಥರ ಮಾಡಿಕೊಂಡು ನೀವು ನಿಮ್ಮ ಆರೋಗ್ಯವನ್ನು ಬಲಪಡಿಸ್ಕೋಬೇಕು. ನಾ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಈ ಕೊರಿಯರು, ಆನ್ಲೈನಲ್ಲಿ ಸಾಮಾನು ತರಿಸೋದು ಮಾಡೋದು ಅತೀ ರೂಢಿಯಾಗೋಗ್ಬಿಟ್ಟಿದೆ. ಅದನ್ನು ನೀವೀಗ ಸ್ವಲ್ಪ ಮಟ್ಟಿಗೆ ತಡೆ ಹಿಡಿಬೇಕು. ಯಾಕಂದರೆ ಅದ್ರಲ್ಲೂ ಕೂಡ ಎಷ್ಟೋ ಸರಿ ವೈರಸ್ಗಳು ಬರ್ಬೋದು ಅನ್ನೋದು ನೀವು ನೋಡಿದ್ದೀರಾ. ಅಲ್ಲಿ ಇಲ್ಲಿ ಕೈ ಹಿಡಿದು ಶೇಕ್ ಹ್ಯಾಂಡ್ ಮಾಡೋದನ್ನು ನೀವು ಬಿಟ್ಟು ಆದಷ್ಟು ನಮಸ್ಕಾರದಿಂದ ನಿಮ್ಮನ್ನು ನೀವು ಹೆಚ್ಚಿನ ಸೌಂದರ್ಯವನ್ನು ತಗೊಳ್ಳಿ. ಹಾಗೂ ಕೂಡ ನೀವು ಹಾಕುವ ಬಟ್ಟೆಗಳು ವಿಶೇಷವಾಗಿ ಎಲ್ಲವೂ ಸ್ವಚ್ಛವಾಗಿರುವಂಥ ನೋಡ್ಕೊಳ್ಳಿ. ಸ್ವಚ್ಛತೆ ಕಡೆಗೆ ಹೆಚ್ಚಿನ ಆದ್ಯತೆ ನೀಡಿ, ಒಳ್ಳೆಯ ಆಹಾರ ತಗೊಳ್ಳಿ ಮತ್ತು ಇವೆಲ್ಲ ಮುಂಜಾಗ್ರತೆಯನ್ನು ತೆಗೆದುಕೊಂಡು ಲವಲವಿಕೆಯಿಂದ ಇದ್ದು ನಾವು ಬರ್ತಿರುವ 2024 ವರ್ಷವನ್ನು ಆದಷ್ಟು ಕರೋನಾ ಫ್ರೀಯಾಗೇ ನಾವು ಸ್ವಾಗತಿಸ್ತೀವಿ ಅನ್ನೋ ನಂಬಿಕೆನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಕಸ್ಮಾತ್ ಹೆರಿಗೆ ಹತ್ತಿರ ಬಂದಿರೋರಾದರೆ ಖಂಡಿತ ಹೆದರ್ಕೋಬೇಡಿ. ನೀವು ಹೋಗ್ತಾ ಇರೋ ಆಸ್ಪತ್ರೆಗೆ ಹೋಗಿ ಎಲ್ಲ ಮುಂಜಾಗ್ರತೆ ಕ್ರಮಗಳನ್ನು ಆರೋಗ್ಯ ಸಿಬ್ಬಂದಿ ಮತ್ತು ಆರೋಗ್ಯ ಇಲಾಖೆಯವರು ಖಂಡಿತ ತಗೊಂಡು ನಿಮ್ಮನ್ನು ಆರೋಗ್ಯವಂತರಾಗಿ ಮಾಡಿ ನಿಮ್ಮ ಮಗುವಿನೊಂದಿಗೆ ನಿಮ್ಮನ್ನು ಮನೆಗೆ ಕಳಿಸ್ತಾರೆ. ಸೊ ಗರ್ಭಿಣಿ ಸ್ತ್ರೀಯರೇ, ಹೆದರಿಕೆ ಹೆದರ್ಕೊಳ್ಳದೆ ಆರಾಮಾಗಿ ಸಂತೋಷದಿಂದ ಇದ್ದು 2024ನ ಸವಿಯನ್ನು ನೀವು ಸವಿಯಬೇಕು ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ ಮತ್ತು ಆಶೀರ್ವದಿಸ್ತಾ ಇದ್ದೀನಿ. ನಮಸ್ಕಾರ.